ಬಾಯಕ್ಕ ಹಿ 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 ಅಲ್ಲತ್ತಾಳಲ್ಲ. ಬಾರ ಬೈ ಬಾ. ಚೋಂಗ್ ಬಲೆ ಅದು ಹೊಡೆದ್ರಿ. ಹಾಂ, ನೋಡ್ರಿ ಮೆಣಸಿನ್ಕಾಯಿ ಗಿಡಗಳು. ಬಾ, ಹೊಲ್ದ ಮಾಲಕ್ತಿಗೆ ತೋರಿಸ್ಬೇಕಲ್ವಾ? ಈಗ ಹೊಲ್ದ ಮಾಲಕ್ ಹೊಲ್ದ ಮಾಲಕ್ತಾಳ ರೀ, ಹೊಲಕ್ಕೆ ಕರ್ದಾಳ ಉಳ್ಳಕ್ ನನಗೆ. ಬಾ. ತಿರ್ಮೋದು ಅಲ್ಲೇ ಇದ್ರ ಹಾದ್ಯಾಗ ಮತ್ತೆ ಹೋಗ್ಬೇಕು ಆಮೇಲೆ ಅಂತಂದು ಬಂದು. ಎಷ್ಟು ಚಂದ ಅನಿಸ್ತಾವ ನೋಡಿ ನೀನು. ಹೇಳುವ ಹೇಳು. ನೋಡ್ರಿ ಫ್ರೆಂಡ್ಸ, ಮೆಣಸಿನ್ಕಾಯಿ ಗಿಡ ಇವು ನಮ್ಮ ಬಾಯಕ್ಕಗಳು ಮೆಣಸಿನ್ಕಾಯಿ ಗಿಡಗಳವ. ಎಷ್ಟು ಚಂದ ಆಗ್ಯಾವತ್ತ. ಎಣ್ಣೆ ಹೊಡ್ದು ಹೈರಾಣ ಹೈರಾಣ ಆಗ್ಯಾರ ಅವ್ರು ಅವ್ವ ಮಕ್ಕಳು. ಹಾಂ ಬಾಯಕ್ಕ ನೋಡ. ಹಾಂ, ಇದು ಯಾರ್ದು ಹೊಲ ಯವ್ವ? ಯಾರ್ದದು ಹೇಳು. ಇವ್ರದ್ದು ನೋಡ್ರಿ. ಮಾ ಹೋದ ಸಲ ಭಾಳ ಚಂದ ಮಾತಾಡಿಳು ಬಾಯಕ್ಕನು. ಇದು ವಿಡಿಯೋ ಮಾಡಾಳ ಈಗ.
ಅಕ್ಕ ನೋಡ್ಬೇಕು ನೀ.
ಬಾಯಕ್ಕ ನೋಡು. ಹಲೋ ರೀ, ನಮಸ್ಕಾರ ರೀ. ನೋಡ್ರಿ ಮೆಣಸಿನ ಗಿಡ ಒಟ್ಟು ಕೆಂಪು ಮೆಣಸಿನ್ಕಾಯಿನೇ ಆಗ್ಯಾವ ನೋಡ್ರಿ. ಇವು ಯಾವ ತಳಿ ಇರತ್ ನಾವ? ಯಾವ ಅತ್ತಾರಲ್ಲ, ಇಂಡಾ ಫೈವ್ ಅತ್ತ ನೋಡ್ರಿ. ಆಕಿ ಏನು ಹೇಳ್ಯಾಳ ನಾ ಅದೇ ಹೇಳ್ತೀನಿ ರೀ, ಬಟ್ ಅದ್ರ ಬಗ್ಗೆ ಕ್ಲಾರಿಟಿ ಇರಲ್ಲ, ಒಳಗೊಮ್ಮೊಮ್ಮೆ ರಾಂಗ್.